ರಾಜ್ಯದಲ್ಲಿ ನಿಲ್ತಾನೆ ಇಲ್ಲ ಜನಿವಾರ ತೆಗೆಸುವಂತ ಸಂಪ್ರದಾಯ. NEET ಅಂದ್ರೆ ನೀಟ್ ಪರೀಕ್ಷೆಯಲ್ಲೂ ಕೂಡ ಜನಿವಾರ ತೆಗೆಸಿದ್ದಾರೆ ಅಧಿಕಾರಿಗಳು. ರಾಜ್ಯದಲ್ಲಿ ನಿಲ್ತಾನೆ ಇಲ್ಲ ಜನಿವಾರ ತೆಗೆಸುವಂತ ಸಂಪ್ರದಾಯ. ದೊಡ್ಡ ಪ್ರತಿಭಟನೆಗಳಾಯ್ತು, ಹೋರಾಟಗಳಾಯ್ತು, ಆಕ್ರೋಶ ವ್ಯಕ್ತವಾಯಿತು. ಅದಾದ್ಮೇಲೆ ರೈಲ್ವೆ ಒಂದು ಎಕ್ಸಾಮ್ ಇತ್ತು, ಅದರಲ್ಲಿ ಇದ್ದಿದ್ದಂಥ ರೂಲ್ಸ್ನ ಚೇಂಜ್ ಮಾಡಲಾಯ್ತು, ಇಲ್ಲ ಹಾಕೊಂಡು ಹೋಗ್ಬೋದು ಅಂತ ರೈಲ್ವೆ ಖಾತೆ ಸಚಿವರಾಗಿರುವಂಥ ಸೋಮಣ್ಣ ಅವರೇ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಆದೇಶವನ್ನ ಕೂಡ ಹೊರಡಿಸಿದ್ದಂಥದ್ದನ್ನು ನೋಡಿದ್ವಿ. ಆದ್ರೆ ನೀಟ್ ಪರೀಕ್ಷೆ ಆಗಿದೆ, ನೀಟ್ ಪರೀಕ್ಷೆಯಲ್ಲೂ ಕೂಡ ಜನಿವಾರವನ್ನ ತೆಗೆಸಲಾಗಿದೆ, ಅಧಿಕಾರಿಗಳು ತೆಗೆಸಿದ್ದಾರೆ. ಕಲಬುರಗಿಯ ಸೇಂಟ್ ಮೇರಿಸ್ ಶಾಲೆಯಲ್ಲಿ ನಡೆದಿರುವಂತ ಘಟನೆ ಇದು. Shripad Patil ಜನಿವಾರ ತೆಗೆಸಿದಂತ ಅಧಿಕಾರಿಗಳು ಪರೀಕ್ಷಾ ಕೇಂದ್ರದ ಒಳಗೆ ಹೋಗುವಾಗ ತೆಗೆಸಿದ್ದಾರೆ ಅಧಿಕಾರಿಗಳು. ಪರೀಕ್ಷಾ ಕೇಂದ್ರದ ಮುಂದೆ ಬ್ರಾಹ್ಮಣ ಸಮಾಜದಿಂದ ಪ್ರತಿಭಟನೆಯನ್ನ ಮಾಡಲಾಗಿದೆ. ಅಷ್ಟೆಲ್ಲ ವಿವಾದ ವ್ಯಕ್ತವಾಗಿದೆ, ಅಷ್ಟೆಲ್ಲ ಆಕ್ರೋಶ ವ್ಯಕ್ತವಾಗಿದೆ, ಅದು ತೆಗೆಸಿದ್ದು ತಪ್ಪು ಅನ್ನುವಂಥದ್ರ ಬಗ್ಗೆ ಅಭಿಪ್ರಾಯ ವ್ಯಕ್ತವಾಗಿದೆ. ಇವನ್ ಸರ್ಕಾರ ಕೂಡ ಅದಕ್ಕೆ ಆ ರೀತಿಯಾಗಿ ಆಗ್ಬಾರ್ದಿತ್ತು ಅಂತ ರಾಜ್ಯ ಸರ್ಕಾರ ಕೇಳ್ಕೊಂಡಿದೆ. ಇಷ್ಟೆಲ್ಲ ಆದ ನಂತರನೂ ಕೂಡ ಇನ್ನೂ ಕೆಲವು ತಲೆಯಲ್ಲಿ ಲದ್ದಿ ತುಂಬಿಕೊಂಡಿರುವಂಥ ಅಧಿಕಾರಿಗಳು ತಮ್ಮ ಈ ಮೊಂಡಾಟವನ್ನ ಮುಂದುವರಿಸಿದ್ದಾರೆ, ಜನಿವಾರವನ್ನ ತೆಗೆಸುವಂತ ಕೆಲಸವನ್ನ ಮಾಡಿದ್ದಾರೆ. ಸೊ ತೆಗೆಸಿದಂತ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಪರೀಕ್ಷಾ ಕೇಂದ್ರದ ಮುಂದೆ ಬ್ರಾಹ್ಮಣ ಸಮಾಜದಿಂದ ಪ್ರತಿಭಟನೆಯನ್ನ ಮಾಡಲಾಗಿದೆ. ಆ ದಾರ ಏನ್ ಮಾಡುತ್ತೆ? ಆ ದಾರದ ಮೇಲೆ ಏನಾದ್ರೂ ಬರ್ಕೊಂಬರಕ್ಕಾಗತ್ತಾ? ಕಾಪಿ ಚಿಟ್ ಬರೆಯಕ್ಕಾಗತ್ತಾ? ಅಥವಾ ಆ ದಾರದಲ್ಲಿ ಏನಾದ್ರೂ ಮೈಕ್ ಇಡ್ಕೊಂಬಂದಿರ್ತಾನ, ಇಯರ್ಫೋನ್ ಹಾಕೊಂಬಂದಿರ್ತಾನ? ಒಂದ್ ಸೆನ್ಸೇ ಇಲ್ಲ ಯಾಕೆ ತೆಗೆಸ್ತಾ ಇದೀವಿ ಅಂತ. ಆ ರೂಲ್ಸ್ ರೈಲ್ವೆ ಇಲಾಖೆಯಲ್ಲಿ ಇದ್ದಿದ್ದನ್ನ ತೆಗೆಸಿದ್ರು. ಅಷ್ಟೆಲ್ಲ ಆಕ್ರೋಶ ವ್ಯಕ್ತವಾಗಿದೆ, ಅಷ್ಟೆಲ್ಲ ಏನ್ ಕಾರಣ ಅನ್ನುವಂಥದ್ರ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಉತ್ತರ ಇಲ್ಲ. ಇಂಥ ಸಂದರ್ಭದಲ್ಲಿ ಕಲಬುರಗಿಯಲ್ಲಿ ಮತ್ತೊಂದು ಪ್ರಕರಣ, NEET ಎಕ್ಸಾಮ್ ಬರೆಯುವಂಥ ಸಂದರ್ಭದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ ನೋಡಿ ಆ ವಿದ್ಯಾರ್ಥಿಯನ್ನ, ಶ್ರೀಪಾದ್ ಅಂತ, ಆತನ ಜನಿವಾರವನ್ನ ತೆಗೆಸಿದ್ದಾರೆ ಅಧಿಕಾರಿಗಳು. ಸೊ ಹೀಗಾಗಿ ಪ್ರತಿಭಟನೆಯನ್ನ ಮಾಡಲಾಗಿದೆ, ಪರೀಕ್ಷಾ ಕೇಂದ್ರದ ಮುಂದೆ ಪ್ರತಿಭಟನೆಯನ್ನ ಮಾಡಲಾಗಿರುವಂಥದ್ದು. NEET exam ಬರೀಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಆ ವಿದ್ಯಾರ್ಥಿಯ ಜನಿವಾರವನ್ನ ತೆಗೆಸಲಾಗಿದೆ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಕಲಬುರಗಿಯ ಪ್ರತಿನಿಧಿ ಅರುಣ್ ಕುಮಾರ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅರುಣ್, ಅಷ್ಟೆಲ್ಲ ವಿವಾದ ಆಗಿತ್ತು, ಅಷ್ಟೆಲ್ಲ ಆಕ್ರೋಶ ವ್ಯಕ್ತವಾಗಿತ್ತು, ಈವನ್ ರಾಜ್ಯ ಸರ್ಕಾರದ ಸಚಿವರುಗಳು ಕೂಡ ಈ ರೀತಿಯಾಗಿ ಮಾಡಬಾರ್ದಿತ್ತು ಅಂತ ವಿಷಾದವನ್ನ ವ್ಯಕ್ತಪಡಿಸಿದ್ರು. ಮತ್ತೆ ರೈಲ್ವೆ ಇಲಾಖೆ ಎಕ್ಸಾಮ್ ಬಂದಂತ ಸಂದರ್ಭದಲ್ಲಿ ಆ ರೀತಿಯ ಕಂಡೀಷನ್ಸ್ಗಳಿದ್ದಾಗ ಇಲ್ಲ ಅದು ಬೇಡವೇ ಬೇಡ ಅಂದ್ಬಿಟ್ಟು ರೈಲ್ವೆ ಇಲಾಖೆಯಿಂದಲೂ ಕೂಡ ಮತ್ತೊಮ್ಮೆ ಅದನ್ನ ಮಾರ್ಪಾಡು ಮಾಡಲಾಯ್ತು ಆ ನಿಯಮದಿಂದ. ಈಗ NEET ಎಕ್ಸಾಮ್ ಅಲ್ಲಿ ಈ ರೀತಿಯಾಗಿ ತೆಗ್ಸಿದಾರಲ್ಲ, ಯಾವ ರೀತಿಯ ಆಕ್ರೋಶ ವ್ಯಕ್ತವಾಗ್ತಾ ಇದೆ, ಏನ್ ಹೇಳ್ತಾ ಇದ್ದಾನ ಅಧಿಕಾರಿ, ಯಾಕೆ ತೆಗ್ಸದ್ನಂತೆ?
ಹೌದು ಪೃಥ್ವಿ, ಏನಂತಂದ್ರೆ ಬೀದರ್ನಲ್ಲಿ ಸಿಇಟಿ ಎಕ್ಸಾಮ್ ನಲ್ಲಿ ಜನಿವಾರ ತೆಗೆಸಿದ ಪ್ರಕರಣ ಮಾಸುವ ಮುನ್ನ ಈಗ ಕಲಬುರಗಿಯಲ್ಲೂ ಕೂಡ ಈಗ ನೀಟ್ ಎಕ್ಸಾಮ್ ನಲ್ಲಿ ಈಗ ಏನು ಬರೀಲಕ್ಕಂತ ಹೋಗ್ತಕ್ಕಂತ ವಿದ್ಯಾರ್ಥಿಗೆ ಜನಿವಾರ ತೆಗೆದ ಘಟನೆ ನಡೆದಿದೆ. ಇದು ಏನಂತಂದ್ರೆ ಕಲಬುರಗಿಯ ಸೆಂಟ್ ಮೇರಿ ಶಾಲೆಯಲ್ಲಿ ಎಕ್ಸಾಮ್ ಅನ್ನ ಬರೆಯಕ್ಕೆ ಹೋಗ್ತಾ ಇದ್ದ ಈತ ಶ್ರೀಪಾದ್ ಅಂತ ಏನು ಬಸವ ಕಲ್ಯಾಣ ತಾಲೂಕಿನ ವಿದ್ಯಾರ್ಥಿ. ಈಗ ಕಲಬುರಗಿಯ ಸೆಂಟ್ ಮೇರಿ ಶಾಲೆಯ ಒಂದು ಪರೀಕ್ಷಾ ಕೇಂದ್ರ ಪರೀಕ್ಷೆನ ಬರಕ್ಕೆ ಮುಂದಾಗಿದ್ದ. ಏನು ಮಧ್ಯಾಹ್ನ 1 ಗಂಟೆಗೆ ಏನು ಪರೀಕ್ಷಾ ಕೇಂದ್ರಕ್ಕೆ ಎಂಟರ್ ಆಗುವಂತ ಸಂದರ್ಭದಲ್ಲಿ ಅವನನ್ನ ಹಾಕಿದಂತ ಜನಿವಾರನ ತೆಗೆಸಿ ಅವ್ರ ತಂದೆ ಕೈಯಲ್ಲಿ ಕೊಟ್ಟಿದ್ದಾರೆ. ಇದು ಏನಂತಂದ್ರೆ ನಮ್ಗೆ ಅವು ಯಾವುದೇ ಕಾರಣಕ್ಕೂ ನಾನು ಜನಿವಾರ ತೆಗೆಯಲ್ಲ ಅಂದ್ರೂ ಕೂಡ ಅವರು ಜಬರ್ದಸ್ತ್ ಆಗಿ ಅವರನ್ನ ಜನಿವಾರನ ತೆಗೆದು ಈಗ ಅವ್ರ ತಂದೆ ಕೈಯಲ್ಲಿ ಕೊಟ್ಟಿರುವಂತದ್ದು. ಇದು ಒಂದು ಜನಿವಾರ ತೆಗೆದಿದ್ದಕ್ಕೆ ಪ್ರಕರಣಕ್ಕೆ ಖಂಡಿಸಿ ಈಗ ಬ್ರಾಹ್ಮಣ ಸಮಾಜ ಸೇರಿದಂತೆ ಹಿಂದೂ ಕಾರ್ಯಕರ್ತರಿಗೆ ಈ ಶಾಲೆ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈಗ ಅವ್ರ ತಂದೆ ಇದ್ದಾರೆ, ಅವರನ್ನೇ ಮಾತಾಡ್ಸೋಣ. ಸರ್, ನೀವು ಎಷ್ಟು ಗಂಟೆಗೆ ಎಕ್ಸಾಮ್ ಬಂದಿದ್ರಿ? ನಿಮ್ಮ ಮಗ ಯಾವ ಎಲ್ಲಿಂದ ಬಂದಿದ್ರಿ? ಏನ್ ಎಕ್ಸಾಮ್ ಬರಕ್ ಬಂದಿದ್ದ?
ನಾವು ಬಸವ ಕಲ್ಯಾಣ ತಾಲೂಕು ಬೇಡ ಬಾಲ್ಕುಂದ ಗ್ರಾಮದಿಂದ ಬಂದೀವಿ ಸರ್ ಗುಲ್ಬರ್ಗಾಕ್ಕೆ ಎಕ್ಸಾಮ್ ಬರೀಲಿಕ್ಕೆ. ನಮ್ಮ ಹುಡುಗ ನೀಟ್ ಎಕ್ಸಾಮ್ ಕಟ್ಟೀನಿ ರೀ ಸರ್, ಬಸವ ಕಲ್ಯಾಣದ ಬೇಡ ಬಾಲ್ಕುಂದದ ಇದು ರೀ.
ಈಗ ಇಲ್ಲಿ ಎಕ್ಸಾಮ್ ಸೆಂಟ್ರಲ್ಲಿ ಬಂದಾಗ ನೀವು ಅದು ಜನಿವಾರ ತೆಗೆದ್ರಿ ಅಂತ ಏನಂದ್ರೆ ಸರ್ ಅದು?
ಏನಂದ್ರೆ ಎಕ್ಸಾಮ್ ಬರೀಲಿಕ್ಕೆ ಒಳಗೆ ಹೋದನ್ ರೀ ಸರ್, ಅದು ಹಾಲ್ ಟಿಕೆಟ ಮತ್ತು ಇದು ಜನವರಿ ಐತ್ರಿ ಅವ್ನ ಕೊಳ್ಳಾಗ. ಇದು ಜನವರಿ ತೆಗೆದ್ರೆ ನೀನು ಎಕ್ಸಾಮ್ ಬರಿಗೊಡ್ತೀವಿ, ಇಲ್ದ್ರೆ ಬರಿಗೊಡಲ್ಲ.
ಹಂಗೆ ಅಂದಾರ.
ಹಾಂ,
ಈಗ ನಿಮ್ಮ ಮಗ ಜನಿವಾರ ತೆಗೆದು ನಿಮ್ಮ ಕೈ ಕೊಟ್ಟು ಹೋಗಿದ್ದ ಅದು?
ಇಲ್ಲ ಅಳ್ಕೋತ ನಾ ಜನವರಿ ತೆಗಿಯಲ್ಲ ಅಂದ್ರೆ ಸರ್, ಅಳ್ಕೋತ ಬಂದನು ಹೊರಗೆ. ನಾ ಎಕ್ಸಾಮ್ ಭೀ ಬರೋಲ್ಲ, ಜನವರಿ ತೆಗಿಯಲ್ಲ ಅಂತ ಅಂದನ್ ರೀ ಸರ್. ನಾನೇ ಹೇಳಿದ್ರಿ ಸರ್ ಅವನಿಗೆ, ಜನವರಿ ತೆಗೆದ್ರಿ ಬರೀ ಅಂದ್ರೆ ಇಲ್ಲರ ಅವ್ರು ಜಬರ್ದಸ್ತಿ ಜನವರಿ ತೆಗೆದು ಕಳ್ಸ್ಯಾರ್ರಿ ಹೊರಗೆ. ಅವೊಂದು ವರ್ಷ ಐತ್ರಿ ಸರ್ ಪಾಪ ಆ ಹುಡುಗ ನಮ್ಮ ನೀಟ್ ಓದ್ಲಿಕ್ಕತ್ತೀನಿ ರೀ.
ಈಗ ನೀಟ್ ಎಕ್ಸಾಮ್ ಬರ್ಲಕ್ ಹೋದಾಗ ವಲ್ ಅಂತ ಈಗ ನಿಮ್ಮ ಮಗ ಎಕ್ಸಾಮ್ ಬರೆಯಕ್ ಹೋಗಿದ್ದಾನೆ.
ಏ ಒಳಗೆ ಹೋಗೇನ್ರಿ ಸರ್, ಎಕ್ಸಾಮ್ ಟೆನ್ಷನ್ದಾಗ ಹೋಗೇನ್ರಿ ಅಳ್ಕೋತ.
ಇನ್ನೊಬ್ರು ಏನು ಸಮಾಜ ಮುಖಂಡರು ಅವರನ್ನು ಮಾತಾಡ. ಸರ್, ಈಗ ಜನಿವಾರ ಪದೇ ಪದೇ ಜನಿವಾರ ತೆಗೆಸಿ ಎಕ್ಸಾಮ್ ಬರೋಕೆ ಇದು ಮಾಡ್ತಾ ಇದ್ದಾರೆ, ಏನ್ ಹೇಳ್ತಾರೆ?
ಈಗ ಶಿವಮೊಗ್ಗ ಮತ್ತು ಬೆಂಗಳೂರು, ಬೀದರ್, ಕಲಬುರಗಿಯಲ್ಲಿ ನಡೀತಕ್ಕಂಥ ಈ ಐತಕದ ಘಟನೆ ನಮ್ಮ ಈ ಸಮಾಜಕ್ಕೆ ಬಹಳ ತೊಂದರೆ ಮಾಡ್ತಾ ಇದ್ದಾರೆ. ಈ ಜನವರಿ ಇರ್ತಕ್ಕಂಥ ಸಮುದಾಯ ಜನ 2-3 ಜೊತೆ ಸಮುದಾಯ ಜನ ಹಾಕ್ತಾರೆ. ಇದೊಂದು ನಮ್ಮದು ಒಂದು ಸಂಸ್ಥೆ, ಆ ಸಂಸ್ಥೆಯಲ್ಲಿ ಇರ್ತಕ್ಕಂಥವರು ಜನವರಿ ಹಾಕ್ತಾರೆ. ಇದಕ್ಕೊಂದು ನಾವು ಕಾಪಾಡಿಕೊಂಡು ಬರ್ತಾ ಇದ್ದೀವಿ. ಇದನ್ನು ಏನಪ್ಪಾ ಅಂದ್ರೆ ನಾವು ಕಾಪಾಡ್ಕೊಂಡು ಬರ್ತಾ ಇದಕ್ಕೆ ಏನಪ್ಪಾ ಅಂದ್ರೆ ಹೀನವಾಗಿ ನಮ್ಗೆ ಜನವರಿ ಕಳೆದು ನಮ್ಮ ಸಮುದಾಯಕ್ಕೆ ಪೂರ್ಣ ತೊಂದರೆ ಮಾಡ್ತಾ ಇದ್ದಾರೆ. ಇದಕ್ಕೇನಪ್ಪಾ ಅಂದ್ರೆ ಯಾರು ಮಾಡ್ತಾ ಇದ್ದಾರೆ ಅವ್ರು ಇದು ಖಂಡಿಸಿ ಏನಪ್ಪಾ ಅಂದ್ರೆ ಸೂಕ್ತ ಕ್ರಮ ತೆಗೆದುಕೊಂಡು ಅವರಿಗೆ ಚಲೋ ಹೊತ್ತಿಗೆ ಪನಿಷ್ಮೆಂಟ್ ಮಾಡಬೇಕು ನಮ್ಮ ಸರ್ಕಾರ ಅಂತ ಕೇಳ್ಕೊಳ್ತೀವಿ.
ಇದು ಏನಂತಂದ್ರೆ ಜನಿವಾರ ಪದೇ ಪದೇ ತೆಗಿತಾ ಇದ್ದಾರೆ. ಹಾಗಾಗಿ ಈಗ ಶಾಸಕರಿದ್ದಾರೆ ಸರ್, ಈಗ ಅವರನ್ನೇ ಮಾತಾಡ್ಸೋಣ. ಸರ್, ಈಗ ಪದೇ ಪದೇ ಸರ್ಕಾರ ಏನು ಜನಿವಾರ ತೆಗಿಬಾರ್ದು, ಯಾರೇನಾದ್ರೂ ನಂಬಿಕೆಗೆ ಧಕ್ಕೆ ತರಬಾರ್ದು ಅಂತ ಹೇಳ್ತಾ ಇದ್ದಾರೆ. ಆದ್ರೂ ಕೂಡ ಪದೇ ಪದೇ ರಾಜ್ಯದಲ್ಲಿ ಇಂಥ ಘಟನೆಗಳು ಮರುಕಳಿಸ್ತಾ ಇದೆ ಸರ್.
ಎಲ್ಲಿವರೆಗೆ ದುಷ್ಕರ್ಮಿಗಳು, ಕೆಟ್ಟ ವಿಚಾರವಾದಿಗಳು, ಎಲ್ಲಿವರೆಗೆ ಯಾವುದೇ ಪಕ್ಷ ಇರಲಿ, ಯಾವುದೇ ಸರ್ಕಾರ ಇರಲಿ, ಎಲ್ಲದರಲ್ಲಿ ಇರೋರೆ. ಇದನ್ನು ಶಿವಮೊಗ್ಗದಲ್ಲಿ ಆಗ್ತಕ್ಕಂಥ ಸಂದರ್ಭದಲ್ಲಿ, ಬೀದರ್ದಲ್ಲಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಮೊದಲನೇ ಮುಂಚೆ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡಿ ಖಡಾಖಂಡಿತ ಖಂಡಿಸ್ತೇವೆ. ಇದನ್ನು ಯಾರು ಮಾಡಿದರೆ ಅವರ ತಕ್ಷಣ ಕ್ರಿಮಿನಲ್ ಕೇಸ್ ಹಾಕಿ ಮತ್ತೊಮ್ಮೆ ಜನ್ಮದಲ್ಲಿ ಇಂಥ ಕೆಲಸ ಮಾಡಬಾರ್ದು. ಯಾವುದೇ ಸಮುದಾಯ, ಒಂದು ಸಮುದಾಯಕ್ಕಾಗಲಿ ಒಂದು ಮನುಷ್ಯನಿಗೆ ಮನಸ್ಸಿಗೆ ನೋವು ಮಾಡ್ತಕ್ಕಂಥ ಕೆಲಸ ಅಲ್ಲ. ಪ್ರಜಾಪ್ರಭುತ್ವದ ದೇಶ ಇದು, ಎಲ್ಲರಿಗೂ ಹಕ್ಕಿದೆ, ಎಲ್ಲರಿಗೂ ತಮ್ಮದೇ ಆದಂಥ ಧರ್ಮದ ದಾರಿಯಲ್ಲಿ ನಡೀತಕ್ಕಂಥ ಅವಕಾಶ ಇದೆ. ಅದನ್ನು ಬಿಟ್ಟು ಜನಿವಾರ ತೆಗೀರಿ ಅಂತ ಹೇಳ್ತಾ ಅಂಥವ್ರು ಶಿಕ್ಷೆ ಆಗಬೇಕು. ಅದನ್ನು ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, DC ಅವರು ಕೂಡ ಹಚ್ತಾ ಇದ್ದೀನಿ. ಯಾಕಂದ್ರೆ ಈಗೆಲ್ಲ ಹುಡುಗರದ್ದು ಎಕ್ಸಾಮ್ ನಡೆದು ಅಂತ ಹೇಳಿ ಗಲಾಟೆ ಆಗಬಾರ್ದು ಅಂತ ನಾನು ಈ ಕಡೆ ಬಂದಿದ್ದೀನಿ. ಇದನ್ನು ಖಡಾಖಂಡಿತವಾಗಿ ನಾನು ಖಂಡಿಸ್ತಿದ್ದೀನಿ.
ಸರ್, ಈಗ ನಿಮ್ಮ ಸರ್ಕಾರ ಈ ಹಿಂದೆ ಕೂಡ ಘಟನೆ ಆದಂತ ಸಂದರ್ಭದಲ್ಲಿ ಇದು ಮತ್ತೊಮ್ಮೆ ಮರುಕಳಿಸಬಾರ್ದಂತೆ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡು ಅವ್ರ ಮೇಲೆ ಸಸ್ಪೆಂಡ್ ಮಾಡಿದ್ರು.
ಹೇಳಿ ಓಪನ್ ಆಗಿ ಹೇಳಿದ್ದಾರೆ, ಸರ್ಕಾರ ಓಪನ್ ಆಗಿ ಇದನ್ನು ಖಂಡಿಸಿದೆ, ಯಾರ ಮೇಲೆ ದುಷ್ಕರ್ಮ ಮೇಲೆ ಕ್ರಮ ಕೈಗೊಳ್ಳೋದು ಹೇಳಿದ್ದಾರೆ. ಇದಕ್ಕೇನು ಸರ್ಕಾರ ಸುಮ್ಮನೆ ಅವ್ರಿಗೆ ಶಬಾಷ್ಗಿರಿ ಕೊಟ್ಟಿಲ್ಲ, ಇದನ್ನು ಕೊಡೋದೂ ಇಲ್ಲ, ಇದನ್ನು ಕ್ಷಮಿಸೋದೂ ಇಲ್ಲ.
ಅಷ್ಟಾದ್ರೂ ಕೂಡ ಮತ್ತೆ ಪದೇ ಪದೇ ಘಟನೆಗಳು ಮರುಕಳಿಸ್ತದೆ ಅಂತ.
ಎಲ್ಲಿವರೆಗೆ ದುಷ್ಟ ಶಕ್ತಿಗಳು ಇರ್ತವೆ ಅದು ಪದೇ ಪದೇ ಮಾಡೋರೆ. ನಿಮಗೆಲ್ಲ ಗೊತ್ತಿದೆ ಯಾವತ್ತು ದೇಶದಲ್ಲಿ ಈ ದೇಶದ ಪರಿಸ್ಥಿತಿ ಏನಾಗಿದೆ ಅಂದರೆ ಇಂಥ ದುಷ್ಕರ್ಮಿಗಳಿಗೆ ಯಾವತ್ತು ಕಠಿಣವಾದ ಶಿಕ್ಷೆ ವಿಧಿಸಲೇ ಇರಬೇಕು.
ಓಕೆ
ಇದು ಹಾಗೆ ನಡೀತಾನೆ ಇರ್ತದೆ. ಇವ್ರಿಗೆ ಅಂತಲ್ಲ, ಬೇರೆಯವ್ರ ಮ್ಯಾಗೂ ಮಾಡ್ತಾರೆ, ಮತ್ತೊಬ್ರ ಮ್ಯಾಗ ಮಾಡ್ತಾರೆ. ಇಂಥವೆಲ್ಲ ಏನಪ್ಪ ಆಗದೇ ಇರತಕ್ಕಂಥ ರೀತಿಯಲ್ಲಿ ಸರ್ಕಾರ ಕಟ್ಟೆಚ್ಚರಿಕೆ ತೆಗೆದುಕೊಳ್ತದೆ.
ಇದು ಏನಂತಂದ್ರೆ ಶಾಸಕ ಮತ್ತು ಏನು ಎಕ್ಸಾಮ್ ಬರ್ತಕ್ಕಂಥ ಶ್ರೀಪಾದ್ ಅನ್ನೋ ಒಂದು ವಿದ್ಯಾರ್ಥಿಯ ತಂದೆ ಮಾತು. ನಮಗೇನೆ ಪದೇ ಪದೇ ಇದೇ ರೀತಿ ಆಗ್ತದೆ, ಸೂಕ್ತ ಕ್ರಮ ಕೈಗೊಳ್ಳಬೇಕು, ಇನ್ನೊಂದು ಬಾರಿ ಇಂತಹ ಒಂದು ನಮ್ಮ ಸಮಾಜದ ಮೇಲೆ ಘಟನೆ ನಡೆದೆ ಅಂತ ನೋಡ್ಕೊಳ್ಬೇಕು, ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಸರ್ಕಾರ ಅಂತೇಳಿ ಒತ್ತಾಯ ಮಾಡ್ತಾ ಇರುವಂತದ್ದು.
ಓಕೆ, ಧನ್ಯವಾದ ಅರುಣ್ ನಿಮ್ಮೆಲ್ಲ ಮಾಹಿತಿಗಾಗಿ.